ಇದು ಒಂದು ಮಾಹಿತಿ ಪ್ರಕಾರ, ನಮ್ಮ ಊರಿನ ಹಿರಿಯರು ಹೇಳಿದ ಪ್ರಕಾರ ಇದು ಬಂಗಾರದ ಗುಡಿ ಅಂತ ಹೇಳ್ತಾಯಿದ್ರು ಆಗಿನ ಕಾಲದಲ್ಲಿ.
ಹ್ಞೂ, ಆಗಿನ ಕಾಲದಲ್ಲಿ. ಹಾಂ ಹಾಂ ಹಾಂ,
ಆವಾಗ ಯಾರೋ ಬಂದು ಇದನ್ನು ಮುಟ್ಟಿದ ಕೂಡಲೇ ಫುಲ್ಲು ಕಲ್ಲಾಯ್ತಂತೆ ಅಂತ ಹೇಳ್ತಾರೆ.
ಕಲ್ಲಾಯ್ತಂತೆ.
ಈಗ ಮಳೆ ಹೋಗಿ ಎಷ್ಟು ದಿನ ಆಯ್ತು, ಹೋದರೂ ನೀರಿದೆ,
ಹೌದು, ಎನಿ ಟೈಮು
ಹಾಂ, ಎನಿ ಟೈಮ್ ಇರುತ್ತೆ ನೋಡಿ. ನೀರು ಎಷ್ಟು ಶುದ್ಧವಾಗಿದೆ, ಫಿಲ್ಟರ್ ನೀರಿದ್ದಂಗೆ.
ಎಷ್ಟು ಶುದ್ಧವಾಗಿದೆ. ಆ ಕಡೆ ಸ್ವಲ್ಪ ಗಲೀಜಿದೆ, ಇಲ್ಲಿ ಶುದ್ಧವಾಗಿದೆ ನೀರು. ಹೌದು, ಆಳನೇ ಇದೆ ಸರ್ ಇದು.
ಹಾಂ, ಇಲ್ಲ, ಹಾಂ, ಇದಿಷ್ಟೇ ಆಳ, ಜಾಸ್ತಿ ಆಳಿಲ್ಲ.
ಎಷ್ಟೊಂದು ಆ ಕಡೆ ಇರ್ಬೋದಾ?
ಹಾಂ, ಇದಿಷ್ಟು ಜಾಗದಲ್ಲಿ, ಇಷ್ಟೇ ಜಾಗದಾಗೆ.
ಹಾಂ, ಹೇಳಿ ಸರ್.
ಇಷ್ಟೇ.
ಇಷ್ಟೇ ಜಾಗದಲ್ಲಿ ಈಗ ಏನು
ಹ್ಞೂ,
ಹಾಂ, ಪಲ್ಲಕ್ಕಿ
ಮಾರ್ಕ್ ಮೂಡಿದೆಯಲ್ಲ?
ಪಲ್ಲಕ್ಕಿನ ದೊಡ್ಡ ಪಲ್ಲಕ್ಕಿಗಳು ಸುಮಾರು ಟನ್ಗಟ್ಟಲೆ
ಹಾಂ,
ವಿಡಿಯೋ ಕಳಿಸ್ತೇವೆ, ಇಲ್ಲಿ ಇರೋ ವಿಡಿಯೋ.
ವಜ್ಜೆ, ಟನ್ ಭಾಳ ವಜ್ಜೆ ಇರ್ತವೆ.
ಹ್ಞೂ ಹ್ಞೂ ಹ್ಞೂ, ಹೌದು.
8 ಜನ ಹೊರ್ತಾರೆ,
ಹ್ಞೂ ಹ್ಞೂ,
ಪಲ್ಲಕ್ಕಿ ನೋಡಿಲ್ಲ ನೀವು?
8 ಜನಕ್ಕೂ ಭಾಳ ವಜ್ಜೆ.
ಹಾಂ, ನೋಡಿದ್ದೀವಿ ಹೇಳಿ.
ಆ ಪಲ್ಲಕ್ಕಿ ಇದ್ರ ಹೊತ್ಕೊಂಡು ಹೋಗ್ತಾರೆ.
ಪಲ್ಲಕ್ಕಿ ಹೊತ್ಕೊಂಡು ತಡಾಲು ಹಿಂಗೆ ಹಂಗೆ ಹತ್ಬಿಡ್ತಾರೆ.
ಹೊತ್ಕೊಂಡು ಹೋಗ್ಬೇಕು ಮೇಲ್ಗಡೆ,
ಹಾಂ,
ಹ್ಞೂ,
ತುದಿ ಹೋಗ್ಬೇಕು.
ತುದಿಗೆ ಅಲ್ಲೇ ಹೋಗಿ ಅಲ್ಲಿ ಮ್ಯಾಲೆ ಇರ್ಬೋದು,
ತುದಿ ಹೋಗಿ ಆ ಕಡೆಗೆ ಹೋಗಾರೆ, ಅಲ್ಲಿ ಮೇಲೆ ಕುಂದ್ರಿಸ್ತಾರೆ ಒಯ್ದು ಎಲ್ಲ ದೇವ್ರುಗಳು.
ಹಾಂ ಹ್ಞೂ
ನೋಡ್ತೀರ ಹೋಗಿ?
ಒಂದು 8-10 ದೇವ್ರು
ಹಾಂ,
ಹ್ಞೂ, ಹೌದು, ಕೊಂದಿರ್ತೀನಿ.
ಹೋಗೋದು.
ಬರ್ರಿ.
ಹುಷಾರು ಸರ್. ಫ್ರೆಂಡ್ಸ್, ಗುಡ್ಡ ಹತ್ತುತ್ತಿದ್ದೀವಿ ಇವಾಗ, ಸಣ್ಣದು.
ಹಾಂ,
ಇಲ್ಲಿ ಇಲ್ಲಿ ಹುಷಾರು ಸರ್, ನಿಧಾನ.
ಕಾಲು
ಹ್ಞೂ, ಜಾರ್ತವೆ ಇಲ್ಲಿ.
ಇದು ಏರೋದು ಸಾಮಾನ್ಯ, ಬರೀ ಜನ ಓಡಾಡೋದೇ ಭಾರಿ ಕಷ್ಟ.
ಹೌದು, ಅದ್ರಾಗ ದೇವ್ರ ಹುಡುಗ ಹೊತ್ಕೊಂಡು ಹೋಗ್ಬೇಕಂದ್ರೆ ತುಂಬ ಕಷ್ಟ ಸಾಧ್ಯ ಇದು.
ಆದರೂ ದೇವ್ರು ಹೊತ್ಕೊಂಡು. ಹಾಂ,
ಹಾಂ, ಒಳ್ಳೆ ವ್ಯೂ ಪಾಯಿಂಟ್ ಸರ್ ಇಲ್ಲಿ.
ಇದು ನಮ್ಮೂರು, ಅಲ್ಲಿ ಕಾಣ್ತಾ ಇದೆಯಲ್ಲ ಹೊಸನಹಳ್ಳಿ,
ಎಲ್ಲ ದೇವ್ರನ್ನ ಇಲ್ಲಿ ಇಳಿಸಿ ಪೂಜೆ ಮಾಡ್ತಾರಾ?
ಇಲ್ಲಿ ಆರ್ಬಟ್ಟೆ. ಹ್ಞೂ,
ಇಲ್ಲಿ ಕಾಣ್ತಿರೋದು ನಿಮ್ಮೂರಲ್ಲ ಸರ್?
ಹಾಂ, ಇದು ಮಾದನಬಾವಿ,
ಇದು ಮಾದಮ್ಮ, ಅದು ಅರಬಟ್ಟನ ಅದೇ ಅದು.
ಅದು ಬಸವನಹಳ್ಳಿ. ಇದು ಈ ಕಡೆ ಇಲ್ಲಿ ಕಾಣ್ತತ್ತಲ್ಲ, ಅದು ಅರ್ಕಬಟ್ಟೆ.
ಹಾಂ ಹಾಂ ಹಾಂ,
ಇದು ಒಂದು ಮಾಹಿತಿ ಪ್ರಕಾರ,
ಹ್ಞೂ,
ನಮ್ಮ ಊರಿನ ಹಿರಿಯರು ಹೇಳಿದ ಪ್ರಕಾರ ಇದು ಬಂಗಾರದ ಗುಡಿ ಅಂತ ಹೇಳ್ತಾಯಿದ್ರು ಆಗಿನ ಕಾಲದಲ್ಲಿ.
ಆಗಿನ ಕಾಲದಲ್ಲಿ. ಹಾಂ ಹಾಂ ಹಾಂ,
ಆವಾಗ ಯಾರೋ ಬಂದು ಇದನ್ನು ಮುಟ್ಟಿದ ಕೂಡಲೇ ಫುಲ್ಲು ಕಲ್ಲಾಯ್ತಂತೆ ಅಂತ ಹೇಳ್ತಾರೆ.
ಕಲ್ಲಾಯ್ತಂತೆ. ಹೌದು, ಮತ್ತು ಹಳೆ ಕಾಲದಲ್ಲಿ ಆ ಥರ ತುಂಬ ಇದ್ದಾವೆ. ಇನ್ನೊಂದು ವಿಡಿಯೋ ಮಾಡಿದ್ದೆ ನಾನು, ಕನಕಗಿರಿ ಅಂತ ಹೇಳಿ. ಅದು ಪೂರ್ವ ಕಾಲದಲ್ಲಿ ಚಿನ್ನದ ಬೆಟ್ಟ ಆಗೈತಂತೆ, ಇವಾಗ ಅದು ಕಲ್ಲಿದ್ದಾಗೈತೆ.
ಇದು ಒಳಗೆ ಬಂಗಾರದ ಗುಡಿ ಇದೆ.
ಹ್ಞೂ ಹ್ಞೂ,
ಇಲ್ಲೆಲ್ಲ ಇದು ಇಲ್ಲ ಐತಲ್ಲ, ಇದು ಕೂಡ ಒಂಥರ
ಹಾಂ ಹಾಂ,
ಇಲ್ಲೇ ದೇವ್ರು ಬಂದು ಕುಂದ್ರೋದು.
ಇಲ್ಲೇ ಇದೇ ಜಾಗದಲ್ಲಿ
ಇಲ್ಲಿ ಲಕ್ಷ್ಮೀ ಸರಸ್ವತಿ ಅವರೆಲ್ಲ ಇದಾರೆ ಅಂತ
ಒಳಗಡೆ, ಅಂದರೆ ಒಳಗಡೆ ಒಂದು ದೇವ್ರ ಗುಡಿ ಇದೆ ಅಂತ ನಂಬಿಕೆ ಇಲ್ಲಿ
ಐತೆ. ಆದ್ರೆ ಅದು ಏನಾಯ್ತಂದರೆ ಒಬ್ಬ ಹೆಣ್ಮಗಳು ಯಾರೋ ಮುಟ್ಟಿದ್ಕೆ ಕಲ್ಲು ಬಂಡೆ ಕವ್ಚ್ಕೊಂಬಿಡ್ತಂತೆ, ಉಳ್ಸಲ್ಲ ಇದನ್ನ ಅಂತ.
ಹಾಂ ಹಾಂ ಹಾಂ. ಓ, ಆ ಥರ ಇದು ಒಂಥರ ಅದಕ್ಕೆ ಕವಚ ಇದ್ದಂಗೆ ದೇವಸ್ಥಾನಕ್ಕೆ ಪ್ರೊಟೆಕ್ಷನ್.
ಹ್ಞೂ
ತುಂಬ ಹಳೆ ಕಾಲದ ತುಂಬ ಹಿಸ್ಟ್ರಿ ಇದೆ ಸರ್ ಇಲ್ಲಿ. ಇದೆ ಅಲ್ವಾ ಮೊರಾರ್ಜಿ ಶಾಲೆ?
ಹ್ಞೂ ಅದು ಕೆರೆ.
ಹ್ಞೂ, ಮಾದನಬಾವಿ ಕೆರೆ.
ಅಲ್ಲಿ ಕರಿಕಲ್ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ ಇದೆ ಅಲ್ಲಿ ಮುಂದೆ.
ಎಲ್ಲಿ ಸರ್? ಹ್ಞೂ, ಅದ್ರದ್ದು ಹಿಸ್ಟ್ರಿ ಚೆನ್ನಾಗಿದೆಯಾ? ಹಿಸ್ಟ್ರಿ
ಅದು ಇದಕ್ಕೆ ಸಂಬಂಧಪಟ್ಟಂಗೆ ಚೌಡೇಶ್ವರಿ ದೇವಿ ಅಲ್ಲಿ ನೆಲೆಸಿದಾಳೆ.
ಇದೇ ಕಾಲದ್ದು ಸಿದ್ದೇಶ್ವರ, ಗವಿಸಿದ್ದೇಶ್ವರ.
ಈ ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ.
ಹೌದಾ? ಮತ್ತು ದೇವರೆಲ್ಲ ಇಲ್ಲಿ ಪೂಜೆ ಮಾಡಿ ಮತ್ತೆ ಇಲ್ಲಿ ಇಳಿಯೋದು ಅಲ್ಲಿಂದ ಇಳಿಯೋದಾ?
ಇಲ್ಲಿ ಇಲ್ಲಿ ಇಲ್ಲೆಲ್ಲ ಕುತ್ಕೊಂತವೆ, ಇಲ್ಲಿ ಅಲ್ಲಿ ಕಡೆ ಎಲ್ಲ ಕುತ್ಕೊಂತವೆ.
ಹ್ಞೂ
ಕುತ್ಕೊಂಡು ಹಣ್ಣು ತುಪ್ಪ ಮಾಡಿ ಎಲ್ಲ ಜನ ಬಂದು ಅಣ್ಕ ಮಾಡಿಸ್ತಾರೆ ಇಲ್ಲಿ.
ಹ್ಞೂ ಹ್ಞೂ. ಮತ್ತು ಇಳಿಯೋದು ಅದೇ ಜಾಗದಲ್ಲ ಬೇರೆ ಕಡೆ?
ಇಲ್ಲಿದ್ದು ಹಿಂಗೆ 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 ಆ ಕಡೆಯಿಂದ ಹತ್ತಿ ಈ ಕಡೆಯಿಂದ ಹಿಂಗೆ ಇಳಿದು.
ನಡ್ರಿ ಹೋಗೋಣ. ಈ ಕಡೆಯಿಂದ ಇಳಿಯೋದು. ಫ್ರೆಂಡ್ಸ್ ನೋಡ್ರಿ, ಗುಡ್ಡದ ಮೇಲೆ ದೇವರೆಲ್ಲ ಬಂದು ಇಲ್ಲಿ ಕುತ್ಕೊಂಡು ಇದು ಮಾಡ್ತಾರಂತೆ.
ಅಲ್ಲ ಇಲ್ಲಿ ನೋಡ್ರಿ, ಇಳಿಯೋದು ಹಿಂಗೆ ಭಾರಿ ಕಷ್ಟ ಇಲ್ಲಿ
ಹೌದು ಹೌದು,
ಹಿಂಗಾಸಿಂದ.
ಜಾರತ್ತೆ ಕಾಲೆಲ್ಲ. ಮಳೆಗಾಲದಲ್ಲಿ ತುಂಬ ಜಾರತ್ತೆ ಇಲ್ಲಿ.
ಹೌದು.
ಅಂದರೆ ಇಲ್ಲಿ ಸ್ವಲ್ಪ ಎಳಿಬೋದು, ಇಳಿಯೋದಕ್ಕೆ ಇಳಿಯೋ ಟೈಮ್ನಲ್ಲಿ ಅಷ್ಟೊಂದು ಕಷ್ಟ ಆಗಲ್ಲ, ಹತ್ತೋ ಟೈಮ್ನಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ.
ಸ್ವಲ್ಪ ಇದು ಸಫಾರ್ ಐತೆ. ಅಂದ್ರೆ ಭಾಳ ಜನ ಬೇಕು ಪಲ್ಲಕ್ಕಿ ಹಿಡ್ಕೊಳಕ್ಕೆ.
ಹೌದು ಹೌದು ಹೌದು.
ನಮ್ಮವು ಮೂರಳ್ಳಿ ದೇವ್ರು ಅದಾವಲ್ಲ, ಏನು 3-4 ಹಳ್ಳಿ ದೇವ್ರಿದೆಯಲ್ಲ, ಭಾರಿ ವಜ್ಜೆ, ಟನ್ಗಟ್ಟಲೆ ತೂಕ.
ಹ್ಞೂ ಹ್ಞೂ ಹ್ಞೂ. ಹೌದು, ಪಲ್ಲಕ್ಕಿ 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 ಭಾರಿ ಮಜಾ ಇರ್ತವೆ.
ಹ್ಞೂ
ಈ ಕಡೆಯಿಂದ ಎಳೆದು ಆ ಕಡೆಯಿಂದ ಹೋಗ್ತೀರನ್ನಲ್ವಾ?
ಹ್ಞೂ
ಬನ್ನಿ ಸರ್ ಹೋಗೋಣ.
ಅಲ್ಲಿ ಭಜನಿ ಬಾವಿ ಅಂತ ಇದೆ, ಆ ತೀರ್ಥ ಅಲ್ಲೇ ತೀರ್ಥ ತಗೊಂಬಂದು ಪೂಜೆ ಮಾಡೋದಿಲ್ಲಿ.
ಅಲ್ಲ, ಹ್ಞೂ, ಅಲ್ಲಿ ಒಂದ್ಸರಿ ವಿಸಿಟ್ ಕೊಡೋಣ ಸರ್.
ಹ್ಞೂ
ಬರ್ರಿ, ಹಿಂಗೆ ಇಳಿಯೋಣ ಆ ಕಡೆ, ಮತ್ತೆ ಸ್ವಲ್ಪ ಕಾಲು ಜಾರುತ್ತೆ. ಸರ್ ಹೇಳಿ ಇವಾಗ.
ನಾವೆಲ್ಲ ಚಿಕ್ಕವ್ರು ಇರೋವಾಗ ನಾವು ಶಾಲೆಗೆ ಓದ್ಬೇಕಾರೆ ಇಲ್ಲೆಲ್ಲ ಬಂದು ಕುತ್ಕೊಂಡು ಈ ನೆರಳಲ್ಲೇ ಅಲ್ಲೇ ಮಧ್ಯಾಹ್ನ ತನಕ ಓದ್ಕೊಂಡು ಇಲ್ಲಿ ಓದ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ
ಭಾಳ ಜನ ಬರ್ತಿದ್ವಿ ನಮ್ಮ ಫ್ರೆಂಡ್ಸ್ ಎಲ್ಲ.
ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಎಲ್ಲ ಬಂದು ಸಾಯಂಕಾಲ ತನಕ ಇಲ್ಲೇ ಎಜುಕೇಷನ್ ಮಾಡಿ.
ಸಾಯಂಕಾಲ ಟೈಮ್ ಓದೋಕ್ಕೆ ಭಾರಿ ಇಂಟ್ರೆಸ್ಟ್ ಆಗೋದು.
ಹೌದೌದು, ಅಂದರೆ ವಾತಾವರಣ ಚೆನ್ನಾಗಿ,
ನಾವು ನಾಟಕ ಕಲಿಯುವಂಥ ಸಂದರ್ಭದಲ್ಲಿ ಇನ್ನೇನು ನಾಟಕ ಒಂದು ವಾರ ಇತ್ತು ಅಂತ ಒಂದು ಸಂದರ್ಭದಲ್ಲಿ ಮಾತುಗಳು ಚೆನ್ನಾಗಿ ಬರಲಿ ಅಂತೇಳಿ ಇಲ್ಲೇ ಬಂದು ಕಲಿತಿದ್ವಿ ನಾಟಕ.
ಅಂದರೆ ಯಾವುದೇ ಟೆನ್ಷನ್ ಇರಲ್ಲ ಇಲ್ಲಿ, ಯಾವುದೇ ಜನ ಇದು ಇರಲ್ಲ, ಜನ ಎಲ್ಲ ಅಡ್ಡಾಡೋದಿಲ್ಲ ಇಲ್ಲಿ.
ಹಾಂ ಹ್ಞೂ
ಆ ಥರ ಒಂಥರ ಏಕಾಂತ ಸ್ಥಳ ಇದು.
ಅಲ್ಲ ಒಟ್ಟು ಏನೋ ಮೈಂಡಿಗೆ ಇಲ್ಲಿ ಓದಿಬಿಟ್ರೆ ಮೈಂಡ್ ಫ್ರೆಶ್ಶು, ಮೈಂಡಲ್ಲಿ ಉಳಿಯೋದು.
ಅದೇ. ಇಲ್ಲಿ ಏಕಾಂತ ಸ್ಥಳ ಇದ್ದಂಗೆ ಐತಲ್ಲ, ಯಾರ್ದು ಟೆನ್ಷನ್ ಇರಲ್ಲ, ಯಾರು ಬರೋದು ಹೋಗೋದು ಮಾಡಲ್ಲ.
ಹ್ಞೂ ಪ್ರಶಾಂತವಾದ ಸ್ಥಳ ಇದು
ಏನೇ ಕಲಿಕೆ ಮಾಡ್ಬೇಕಂತ್ರು ಆದ್ರೂ ಇಂಥ ಸ್ಥಳದಲ್ಲಿ ಕಲಿಕೆ ಮಾಡಿದರೆ ಅದು ಮೈಂಡಲ್ಲಿ ಇಳುತ್ತೆ.
ನೋಡ್ರಿ. ಸುಮ್ಮನೆ ಹಿಂಗೆ ವಾಕ್ ಬಂದು ಹಿಂಗೆ ಹತ್ತಿ ಇಳಿದ್ಬಿಟ್ರೆ ಆರೋಗ್ಯ ಚೆನ್ನಾಗತ್ತೆ.
ಹೌದು, ಇವಾಗಲಾದರೂ ಮಾರ್ನಿಂಗ್ ವಾಕಿಗೆ ಜನ ಇಲ್ಲಿ ಬರ್ತಾರೆ.
ಹೌದು,
ಒಂಥರ ಪಾರ್ಕ್ ಥರನೂ ಇದೆ ಸರ್ ಇದು.
ಈಗ ಬಂದು ಇಲ್ಲಿ ಕುತ್ಕೊಂಡ್ಬಿಟ್ಟು ಅಂದರೆ ಮಳೆಗಾಲ ಟೈಮ್ನಲ್ಲಿ ಫುಲ್ ಕ್ಲೀನಾಗಿ ಒಳ್ಳೆ ಹಸಿರಿರ್ತೈತಲ್ಲ, ಭಾಳ ಚೆನ್ನಾಗಿ ಕಾಣ್ತೈತಿ.
ಹಾಂ ಹಾಂ ಹಾಂ. ಸ್ನೇಹಿತರೆ, ಈ ಒಂದು ಸ್ಥಳ ದಾವಣಗೆರೆ ಜಿಲ್ಲೆಯಿಂದ 55 ಕಿಲೋಮೀಟರ್ ದೂರದಲ್ಲಿದ್ದು, ಶಿವಮೊಗ್ಗ ಜಿಲ್ಲೆಯಿಂದ ಸುಮಾರು 38 ಕಿಲೋಮೀಟರ್ ದೂರದಲ್ಲಿದೆ.
ಸರ್, ಇದೇನಾ ನೀವು ಹೇಳಿದ್ದು ಬಾವಿ?
ಇದು ಸಣ್ಣದು, ಇದು ಇನ್ನೊಂದು.
ಹ್ಞೂ ಹ್ಞೂ ಇದು ದೊಡ್ಡದಾ?
ಈಗ ಮಳೆ ಹೋಗಿ ಎಷ್ಟು ದಿನ ಆಯ್ತು, ಹೋದ್ರೂ ನೀರಿದೆ,
ಹೌದು, ಎನಿ ಟೈಮು
ಎನಿ ಟೈಮ್ ಇರುತ್ತೆ. ನೋಡಿ ನೀರು ಎಷ್ಟು ಶುದ್ಧವಾಗಿದೆ, ಫಿಲ್ಟರ್ ನೀರಿದ್ದಂಗೆ.
ಎಷ್ಟು ಶುದ್ಧವಾಗಿದೆ. ಆ ಕಡೆ ಸ್ವಲ್ಪ ಗಲೀಜಿದೆ, ಇಲ್ಲಿ ಶುದ್ಧವಾಗಿದೆ ನೀರು. ಹೌದು, ಆಳನೇ ಇದೆ ಸರ್ ಇದು?
ಹಾಂ, ಹಿಂದೆ ಹಾಂ ಇದಿಷ್ಟೇ ಆಳ, ಜಾಸ್ತಿ ಆಳಿಲ್ಲ.
ಎಷ್ಟೊಂದು ಆ ಕಡೆ ಇರ್ಬೋದಾ?
ಹಾಂ, ಇಲ್ಲಿಂದ ಹೊಳೆ ಪೂಜೆಗೆ ಅಂತ ವರ್ಷಕ್ಕೊಂದ್ಸರಿ ಯುಗಾದಿಗೆ ವರ್ಷಕ್ಕೊಂದ್ಸರಿ ಹೋಗ್ತವೆ ದೇವರು.
ಹಾಂ. ಹ್ಞೂ ಹ್ಞೂ
ಇಲ್ಲಿಂದ ನಮ್ಮ ಬೀರ್ ದೇವರು ಚಿಕ್ಕಪ್ಪ ಸ್ವಾಮಿ, ಅರ್ಬಟ್ಟೆದು ಹಳ್ಳಳ್ಳಿ ಸ್ವಾಮಿ ಎಲ್ಲ ಗೆಡ್ಡೆ ಕುರವ್ ಗೆಡ್ಡೆ ಸ್ವಾಮಿ ಗೆಡ್ಡಿಗೆ ಹೋಗ್ತವೆ.
ಹ್ಞೂ ಹ್ಞೂ
ಎಲ್ಲರೂ ಕೆಲವರು ಕೇಳಿದ್ಕೆ ಕುರವ್ ಗೆಡ್ಡಿಗೆ ಯಾಕೆ ಹೋಗ್ತೀರಿ ನೀವು, ಅಲ್ಲಿ ಏನೈತೆ ಅಂತ ಹೋಗ್ತೀರಿ ಅಂತ ಕೇಳಿದ್ಕೆ, ಯಾಕೈತೆ ಅಂತ ದೇವರು ಹೇಳಿದಾಗ ಇಲ್ಲಿಂದ ಒಂದು ಗಿಂಡಿ, ಗಂಟೆ, ಸುರೆ ಕತ್ತಿ ಇಲ್ಲಿ ಬಿಟ್ಟಿದ್ರಂತೆ ಇಲ್ಲಿ ಭಕ್ತರು.
ಹ್ಞೂ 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 ಯಾರು? ಹಾಂ ಹಾಂ
ಅಲ್ಲಿ ಹೋಗೋದು ಏನು ಕುರು ನಿಮ್ಮದು ಅಂತ.
ಹಾಂ ಹಾಂ ಹಾಂ
ಆವಾಗ ಇಲ್ಲಿ ಗಿಂಡಿ, ಸುರೆಕತ್ತಿ, ಗಂಟೆ ಬಿಟ್ಟಾಗ ಅಲ್ಲಿ ಏನು ನಾವು ಪೂಜೆ ಮಾಡ್ತೀವಲ್ಲ, ಅಲ್ಲಿ ಹೋಗಿ ಬೆಳಗ್ಗೆ ಹೋಗಿ ನೋಡಿದರೆ ಅಲ್ಲಿ ಎದ್ದಿದ್ದು ಅಂತೆ.
ಹ್ಞೂ ಅಲ್ಲಿದ್ವಂತ ಇಲ್ಲಿರೋ ಅಲ್ಲಿ.
ಹಾಂ, ಅದಕ್ಕೋಸ್ಕರ ವರ್ಷ ವರ್ಷ ಏನೇ ಒಂದು ಕಷ್ಟ ಇದ್ದರೂ ಪ್ರತಿ ವರ್ಷ ಅಲ್ಲಿಗೆ ಹೋಗ್ತಾರೆ ಗೆಡ್ಡೆಗೆ.
ಹೌದೌದು, ಯಾಕಂದ್ರೆ ಮತ್ತೆ ಇಲ್ಲಿಗೂ ಅಲ್ಲಿಗೂ ನೆಂಟಿದೆ.
ಹ್ಞೂ
ಎಲ್ಲಿ ಬಿಟ್ರೆ ಅಂತ ಸುರೇವು ಕತ್ತಿ ಎಲ್ಲ ಅಲಸಿಬೇಕಂದ್ರೆ.
ಹಾಂ, ಭಾಳ ಹಿಂದಿನ ಕಾಲದಲ್ಲಿ ಅದು ನಮ್ಮ ಹಿರಿಯರೆಲ್ಲ ಹೇಳ್ತಾಯಿದ್ರು ಈ ಥರ ಆಗಿತ್ತು ಅಂತ.
ಹೌದು, ಅದೇ ಪೂರ್ವಜರು.
ಹ್ಞೂ, ಇದು ಮಳೆಗಾಲದಲ್ಲಿ ಮಾತ್ರ ಭಾಳ ಚೆನ್ನಾಗಿ ಫುಲ್ ತುಂಬ್ಕೊಂತತೆ, ಹೆಚ್ಚಾಗಿ ನೀರು ಹಿಂಗೆ ಹರಿತತೆ.
ಸರಿ ಸರ್, ಬನ್ನಿ ಹೋಗಿ. ಹಿಂಗೆ ಹಿಂಗೆ ಕೊಡಲ್ವಾ?
ಹ್ಞೂ ಹ್ಞೂ
ಹೌದು, ಬೇಸಿಗೆ ಟೈಮ್ನಲ್ಲಿ ಒಟ್ಟು ನೀರು ಇಷ್ಟಿರತ್ತೆ, ಕಮ್ಮಿ ಆದ್ರೂ ಒಟ್ಟು ಇರತ್ತೆ.
ನೀರು ಇದ್ದೇ ಇರುತ್ತೆ. ಹ್ಞೂ ಹ್ಞೂ ಇರುತ್ತೆ, ಇಷ್ಟು ನೀರು ಇದ್ದೇ ಇರುತ್ತೆ.
ನಿಧಾನ ಸರ್, ಹೇಳಿ ಸರ್.
ಇಲ್ಲಿ ದೇವಸ್ಥಾನದ್ದು ಬೀರದೇವ್ರ ದೇವಸ್ಥಾನದ್ದು ಈ ಮೂಲ ಬೀರಲಿಂಗೇಶ್ವರ ದೇವಸ್ಥಾನದ್ದು ಒಂದು ಪರ್ವ ಅಂತ ಮಾಡಿದ್ರು
ಹ್ಞೂ
ಕುರಿ ಕುರಿ ಪರ
ಗೃಹ ಪ್ರವೇಶದಂಥ ಸಂದರ್ಭದಲ್ಲಿ ಹಿಂದೆ.
ಹ್ಞೂ ಹ್ಞೂ
ಇಲ್ಲಿ ಅಕ್ಕಿ ಬಸ್ ನೀರು ಊರೊಳಗೆ ಹೋಗಿತ್ತಂತೆ ಹಿಂದೆ,
ಅಕ್ಕಿ ಬಸ್ತಿದ್ದು,
2 ಕಿಲೋಮೀಟ್ರ್ ದೂರ.
ಅಲ್ಲಿಗೆ ಊರೊಳಕ್ಕೆ.
ಇಲ್ಲ ಅನ್ನ ಮಾಡಿದ್ದು,
ಹ್ಞೂ,
ಅನ್ನ ಮಾಡಿ
ಅನ್ನ ಮಾಡಿ.
ಅಷ್ಟು ಜನ ಸೇರಿತ್ತು ಅಂತ.
ಹಾಂ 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 ಅಷ್ಟು
ಅಷ್ಟ್ಕೊಂಡ್ ಜನ ಸೇರಿತ್ತು, ಅಷ್ಟ್ಕೊಂಡ್ ನೀರು ಹೋದಿ.
ಅಂದರೆ ಕುರಿ ಕಡಿದು ಪರ್ವ ಮಾಡಿದ್ದು, ಕುರಿ
ಲಕ್ಷಾನುಗಟ್ಟಲೆ ಜನ ಸೇರಿದ್ದಾರೆ ಅಂಥ ಟೈಮ್ನಲ್ಲಿ.
ಬರೀ ನೀರು 2 ಕಿಲೋಮೀಟರ್ ದೂರ ಹೋಗೈತೆ ನೀರು.
ಕುರಿ ಕಡಿದು ಪರ್ವ ಮಾಡಿದ್ದು
ಹಾಂ ಹಾಂ
2 ಕಿಲೋಮೀಟ್ರ್ ದೂರ ಹೋಗಿದ್ರು.
ಅನ್ನ ಬಸ್ ನೀರು
ಅನ್ನ ಬಸಿತಾರಲ್ಲ ನೀರು.
2 ಕಿಲೋಮೀಟರ್ ದೂರ ಹೋಗಿತ್ತಂತೆ.
ಹಾಂ,
ಹ್ಞೂ ಎಷ್ಟು ವರ್ಷ ಆಯಿತು ಯಜಮಾನ್ರೆ?
ಸುಮಾರು
200 ವರ್ಷ.
ಸುಮಾರು
ನೂರಾರು ವರ್ಷಗಳ ಹಿಂದೆ.
ಆಗಿನ ಕಾಲದಾಗೆ
ನೂರ ನೂರ 200 ಆಗಿಲ್ಲ.
200 ವರ್ಷ. ವಜ್ರ ಗೊತ್ತಂತ.
ಬಕ್ಕೀರಣ್ಣ ಅವನಿಗೆ ಈಗ 99, 100 120, 100 ವರ್ಷ.
ಹಾಂ, ಮತ್ತು 100 100 100 120.
100 ವರ್ಷ ಆಗಿರ್ಬೋದು.
102 ವರ್ಷ
ಅಂದ್ರೆ ಅವರು ಒಂದು 20 ವರ್ಷದವ್ರು ಇರ್ತಾರೆ ಅವಾಗ.
ಅಂದ್ರೆ 120 130 ವರ್ಷ ಆಗಿದೆ.
120 ವರ್ಷ ಆಗೈತೆ.
ಅದೇ ಅದೇ.
101
ಕುರಿ ಕಡ್ದು ಪರ್ವ ಮಾಡಿದ್ರಂತೆ.
ಅಂದ್ರೆ ಇಲ್ಲಿ ನಾನ್ ವೆಜ್ ಆಗತ್ತಾ? ಅಲ್ಲಿ ಅಲ್ಲಿ ಇಲ್ಲ ಆಗಲ್ಲ.
ಏನ್ ಬಿಟ್ಟಂಗಿಲ್ಲ, ಅವತ್ತೇ ಬಂತವನಿಗೆ ಅಂತಲೇ.
ಅದೇ ಅದೇ.
ಇದು ಮಾಡಿದ್ರೆ ಅವನಿಗೆ ಅವತ್ತೇ ತೋರಿಸ್ಬಿಡ್ತಾರೆ.
ಇದು ಋಷಿ ಮುನಿಗಳಿರುವಂತ ಸ್ಥಳ ಅಲ್ಲ, ಹಂಗಾಗಿ ಮಾಡಂಗಿಲ್ಲ.
ಯಾರು ಇಲ್ಲಿ ಅನ್ಯಾರ ತಿಂದು ಬರೋದಿಲ್ಲ.
ಹಣ್ಣು, ಸಕ್ಕರೆ, ತುಪ್ಪ.
ದೇವಸ್ಥಾನಕ್ಕೂ ಕೂಡ ಬರಲ್ಲ.
ತುಪ್ಪ ಇಲ್ಲಿ ಏನ್ ಕಾಸಂಗಿಲ್ಲ.
ರೋಡ್ ದಾಟ್ ಬರಂಗಿಲ್ರಿ.
ಯಾರು ಅಷ್ಟು ವಿಷಯ ಅದಾರ ಇಲ್ಲಿ.
ಹಾಂ ಹಾಂ ಏನಿದ್ರ ಆ ರೋಡಿಂದ ಆ ಕಡೆ ಮಾಡ್ಬೋದು ಅಷ್ಟೇ, ರೋಡಿಂದ ಈ ಕಡೆ ಮಾಡಂಗಿಲ್ಲ.
ಯಾರ್ಯಾರು
ಮ್ಯಾಲ್ ಬರಂಗಿಲ್ಲ.
ಅಂದ್ರೆ ಇದು ಋಷಿ ಮುನಿ ಅಲ್ಲ, ಬರ್ರಿ ಆ ದೇವಸ್ಥಾನಕ್ಕೆ ಹೋಗೋಣ.
ತುಪ್ಪ, ಸಕ್ಕರೆ.
ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೋಡ್ಕೊಂಬರೋಣ. ಬಾ.